ಗರ್ಜಿಸುವ ಸಿಂಹಗಳ ವಿನಾಯಕನ ಬಳಗ.
ವಿನಾಯಕ ಬಳಗ.
ಹೆಂಗೈತೆ ಸಾವಿರ ಮನಕ ಮಿನಿಮಮ್ ಒಂದು ಐನೂರು ರೂಪಾಯಿ ಹಾಕೋಣ.
ಹಾಂ ಹಾಂ ಐನೂರು ರೂಪಾಯಿ.
ಹಾಂ,
ಹಾಂ ಕೊಡ್ತಾರಣ್ಣ, ಪಕ್ಕ
ಹಾಂ, ಐನೂರು ರೂಪಾಯಿ ಪಕ್ಕ. ಐನೂರು ರೂಪಾಯಿ
ಪಕ್ಕಾ ಕೊಡ್ತಾರೆ.
ಕೊಡ್ತಾರೆ.
ಜನ ಇದ್ದೀರಿ,
ಹಾಂ
ಹಾಂ ಸಾವಿರ ಸಾವಿರ ರೂಪಾಯಿ ಹಾಕ್ಬಿಡೋಣ.
ನೂರು ಜನ ಸಾವಿರ ಸಾವಿರ ರೂಪಾಯಿ.
ಹಾಂ,
ಐದು ಲಕ್ಷ ಪ್ಲಸ್ ಒಂದು ಲಕ್ಷ
ಆರು ಸಾವಿರ
ಲೇ ಪ್ಲಸ್ ಒಂದು ಲಕ್ಷ
ಆರು ಲಕ್ಷ
ಆರು ಸಾವಿರ
ಲೇ
ಆರು ಲಕ್ಷ.
ಒಂದು ಲಕ್ಷ ರೂಪಾಯಿ.
ಡಿ ಜೆ ಡಿ ಜೆ ಇವಾಗ ಪ್ರಸಾದಗಳು
ಅದ್ದೂರಿಯಾಗಿ ಪ್ರ ಪ್ರಸಾದಗಳು ಪೂಜೆಗಳು ಮೂರೊತ್ತು ಅಲ್ಲೇ, ಮೂರೊತ್ತು
ಮೂರೊತ್ತೂ ಅಲ್ಲೇ,
ಏನು ಅರ್ಥವೇ ಆಗ್ತಿಲ್ವೇ
ಪ್ರಸಾದ,
ಮೂರೊತ್ತು ಅಲ್ಲೇ.
ಈ ಕೇಸು?
ಹಾಂ
ಮೂವತ್ತೊಂದು ದಿನ.
ಎಳೆ ಮಗುವಾಗಿ.
ಯಾವ ಸೆಲೆಬ್ರಿಟೀಸ್ ಎಲ್ಲ
ಡೈಪರ್ಗಳು
ಏನ
ಕರ್ಸೋಣ,
ಡೈಪರ್ಗಳು ಚಿಕ್ಕ ಮಕ್ಳು, ಡೈಪರ್ಗಳು
ಡ್ರೈವರ್ಗಳ ಸೆಲೆಬ್ರಿಟೀಸ್ ಎಲ್ಲ ಕರ್ಸೋಣ.
ಏನ
ಡೈಪರ್ಗಳು ಚಿಕ್ಕ ಮಕ್ಳು.
ಡ್ರೈವರ್ ರೇಷ್ಮೆ ಸೀರೆ, ರೇಷ್ಮೆ ಸೀರೆ
ರೇಷ್ಮೆ ಒಬ್ಬೊಬ್ಬ
ಏ ನಾವು ಊರಲ್ಲಿರೋ ಹೆಂಗಸ್ರುಗಳನ್ನ.
ಹ್ಞೂ ಕೊಡ್ಸೋಣ.
ಹಾಂ ಹಾಂ
ಎಣ್ಣೆ ಕುಡಿತಾರಲ್ಲ ಅವ್ರಿಗೊಂದು ನೈಂಟಿ ನೈಂಟಿ
ನೈಂಟಿ
ಕರೆಕ್ಟ್
ಕೊಡ್ಸ್ಬಿಡೋಣ.
ಕೊಡ್ಸೋಣ.
Correct correct. ದಾನಗಳಲ್ಲಿ ಮಹಾದಾನ ಯಾವುದು ಅಂತ ಹೇಳಿದ್ರೆ ಎಣ್ಣೆ ದಾನ.
ಹೌದಾ? ನಾನು ಹೇಳ್ಬೇಕಾಗಿಲ್ಲ. ಎಣ್ಣೆ ದಾನ,
ಎಣ್ಣೆ ದಾನ,
ಎಣ್ಣೆ ದಾನ ನೇತ್ರದಾನಕ್ಕಿಂತ ಮಿಗಿಲಾದದ್ದು ಎಣ್ಣೆ ದಾನ.
ಎಣ್ಣೆ ದಾನ.
ಎಣ್ಣೆ ದಾನ.
ಎಣ್ಣೆ ದಾನ ಬರಬೇಕು. ಈ ಮೈನ್ ಇಂಪಾರ್ಟೆಂಟು ಹುಡುಗಿರು ಬರಬೇಕು, ಹುಡುಗಿರು ಬರಬೇಕು, ಅದು ಇಂಪಾರ್ಟೆಂಟು, ಸರಿನಾ?
ಹುಡುಗಿರು ಬರ್ಬೇಕು ಮೈನ್ ಅದೇ. ಹಾಂ
ಅಕ್ಕ ಗಣೇಶನ ಕಾಸು ಅಂತೀನಾ?
ಹಾಂ
ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರ.
ಸಿಪ್ಪಕ್ಕ ನೀನು ಐವತ್ತು ಸಾವಿರಕ್ಕೆ ಹೋಗಿದ್ದಿ, ಐದು ಸಾವಿರನೂ ಬರಂಗಿಲ್ಲ.
ಐದು ಸಾವಿರನೇ.
ಪೊಲೀಸ್ ಸ್ಪರ್ಧೆ
Cancel
D J
cancel
cancel cancel.
orchestra
Cancel.
Next ವರ್ಷ ಡಿ ಜೆ ಮತ್ತೆ ಆರ್ಕೆಸ್ಟ್ರಾ, ಸೆಲೆಬ್ರಿಟಿ, ಹಲಗೆಗಳು ಹಾಕ್ಸೋಣ.
ಹಾಂ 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 ಒಂದು ಚೀಟಿ ಹಾಕ್ಸ್ಬಿಡೋಣ ಇರೋ.
ಗಣೇಶನ ಥರ ದಿನ ಹಲಗೆಗಳು, ಒಂದೂವರೆ ಲಕ್ಷ ಪಟಾಕಿಗಳು ಹಾಕ್ಸ್ಬೇಕು. ಹಾಕ್ಸ್ಬಿಡೋಣ ನೀರು.
ನಡೀರಿ ಸಾಕು, ನಡೀರಿ ಸಾಕು.
ಯಾಕಣ ಯಾಕಣ ಬೋರ್ಡ್ ಗಣೇಶ ಬೇಡ,
ಏನಪ್ಪ ಮಾಡ್ತಾ ಇರೋದು
ಬೇಡ, ಗಣೇಶನ ಹೆಸರು ಹೋಗ್ತಾ ಇದ್ದೀರ ಅಣ್ಣ.
ನಾವು ಗಣೇಶಕ್ಕೊಂದು
ಅಬ್ಬಿ?
ಹಾಂ ಚೆನ್ನಾಗಿರೋ ಹೆಸ್ರಿ ಕಣ,
ಇಂದ ನೋಡು, ನೀನೇ ನೋಡ್ಬಿಟ್ಟು
ಈ ಸಲ
ಹೆಸ್ರಿಗೆ ಬೇಕು.
ಹೆಸ್ರಿಕೋ. ಭೂಮಿ ಅದ್ರ ಬೇಕು.
ಭೂಮಿ ಅದ್ರ ಬೇಕು,
ಹಾಂ, ಬರ್ಲಿ ಬಿಡು, ನೋಡೋಣ.
ಸುನಾಮಿ ಗಿನಾಮಿ ಬಂದ್ಬಿಟ್ರೆ ಏನು ಮಾಡೋದು ಆಮೇಲೆ?
ಭೂಮಿ ಅದ್ರ ಬೇಕು, ಕಲ್ಲುಗಳು ಬಿದ್ದೋಗ್ಬೇಕು, ಮರಗಳು ಅದ್ರಬೇಕು, ಅವೆಲ್ಲ ಬೇಡ.
ಹಾಂ ಹಂಗಂತ ಅಂತ ಹೆಸ್ರುಗಳೆಲ್ಲ ಬೇಡ.
ಕಲ್ಲುಗಳು ಬಿದ್ದೋಗ್ಬೇಕು, ಮರಗಳು ಅದ್ರಬೇಕು, ಅವೆಲ್ಲ ಬೇಡ.
ಹಾಂ
ಒಂದು ಗಣೇಶನ ಹೆಸರು ಬಂದ್ಬಿಟ್ಟು ಗರ್ಜಿಸುವ
ಹಂಗ ಹೆಸ್ರಿಗೆ ಕೊಡೋಣ. ಹಾಂ ಬಳಕ
ಸಿಂಹಗಳ ವಿನಾಯಕನ ಬಳಗ,
ಸಿಂಹಗಳ ವಿನಾಯಕನ ಬಳಗ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಗರ್ಜಿಸುವ ಸಿಂಹಗಳ ವಿನಾಯಕನ ಬಳಗ.
ವಿನಾಯಕ ಬಳಗ
ಹೆಂಗೈತೆ ಹೆಸರು?
ಸೂಪರ್ ಅಣ್ಣ.
ಸೂಪರ್ ಆಗೈತಣ್ಣ.
ಎಡ್ಲೆ ಹೆಂಗೆ ಮಾಡ್ಬೇಕಣ್ಣ?
ಹೆಂಗ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಒಂದು ಅಟ್ಲೀಸ್ಟ್ ಒಂದು ಹತ್ತೂರವರು ನಮ್ಮೂರಲ್ಲಿ ಗಣೇಶ್ ನಿಕ್ಕವ್ರೆ, ಆ ಊರ್ಕೋಗಿ ನೋಡ್ಕೊ ನೋಡ್ಕೊಂಡ್ ಬರ್ಬೇಕಪ್ಪ ಅನ್ಕೊ ಅನ್ಬೇಕು.
ಹಾಂ ಹಾಂ
ಆ ರೇಂಜಿಗೆ ಇರ್ಬೇಕು ಗಣೇಶ್.
ಹಾಂ ಹಾಂ ಸರಿ ಅಣ್ಣ.
ನೀವು ಯಾವ ಥರ ಪ್ಲಾನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಯಾವ ಥರ ಪ್ಲ್ಯಾನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂದರೆ, ಒಂದೊಂದು ಮನೆಗೆ ಒಂದೊಂದು ಸಾವಿರ, ಇಲ್ಲಾಂದರೆ
ಹ್ಞೂ ಹಾಂ, ಇವಾಗ ನಮ್ಮೂರಲ್ಲಿ ಒಂದು ಜನರಲ್ಲಾಗ ಒಂದು ಪ್ಲಾನ್ ಮಾಡ್ಕೋಣ. ಎಷ್ಟು ಮನೆಯಲ್ಲಿ ಐತೆ ನಮ್ಮೂರಲ್ಲೇ?
ಸಾವಿರ ಮನೆ ಐತಣ್ಣ.
ಸಾವಿರ ಮನೆ.
ಸಾವಿರ ಮನೆ ಐತಲ್ಲ,
ಹಾಂ
ಹಾಂ
ಸಾವಿರ ಮನಕ ಮಿನಿಮಮ್ ಒಂದು ಐನೂರು ರೂಪಾಯಿ ಹಾಕೋಣ.
ಹಾಂ ಹಾಂ ಐನೂರು
ಹಾಂ,
ಹಾಂ, ಐನೂರು ರೂಪಾಯಿ ಪಕ್ಕ.
ರೂಪಾಯಿ ಹಾಂ ಕೊಡ್ತಾರಣ್ಣ, ಪಕ್ಕ
ಐನೂರು ರೂಪಾಯಿ.
ಪಕ್ಕಾ ಕೊಡ್ತಾರೆ.
ಕೊಡ್ತಾರೆ.
ಇವಾಗ ಸಾವಿರ ಮನೆಗೆ ಐನೂರು ರೂಪಾಯಿ ಅಂದ್ರೆ ಐದು ಲಕ್ಷ ಅಭಿ,
ಐದು ಲಕ್ಷ.
ಹಾಂ ಐದು ಲಕ್ಷ.
ಐದು ಲಕ್ಷ ಆಯಿತು.
ಹಾಂ
ನಾವು ಹುಡುಗರೆಲ್ಲ ಸೇರಿ ಒಂದು ನೂರು ಜನ ಇದ್ದೀರಿ,
ಹಾಂ
ಹಾಂ ಸಾವಿರ ಸಾವಿರ ರೂಪಾಯಿ ಹಾಕ್ಬಿಡೋಣ
ನೂರು ಜನ ಸಾವಿರ ಸಾವಿರ ರೂಪಾಯಿ.
ಹಾಂ,
ಹಾಕ್ಬಿಡೋಣ.
ಹಾಂ, ಸಾವಿರ ಸಾವಿರ ರೂಪಾಯಿ ಎಷ್ಟೋ ಒಂದು ಲಕ್ಷ ಆಗ್ತೈತೆ ಟೋಟಲ್.
ಒಂದು ಲಕ್ಷ ಆಗುತ್ತೆ.
ನಮ್ಮ ಹತ್ರ ಫಂಡು
ಆರು ಸಾವಿರ
ಆರು ಸಾವಿರ, ಆರು ಲಕ್ಷ,
ಆರು ಲಕ್ಷ,
ಆರು ಸಾವಿರ
ಆರು ಸಾವಿರ, ಆರು ಲಕ್ಷ.
ಆರು ಲಕ್ಷ.
ಬರಲ್ಲ ನೀಗ ಗಣಿತ ಬರಲ್ಲ.
ನನಗೆ ಬರಲ್ಲ ಅಣ್ಣ, ವೀಕ್ ಗಣಿತದಲ್ಲಿ.
ಐದು ಲಕ್ಷ ಪ್ಲಸ್ ಒಂದು ಲಕ್ಷ
ಆರು ಸಾವಿರ.
ಲೇ ಪ್ಲಸ್ ಒಂದು ಲಕ್ಷ
ಆರು ಲಕ್ಷ
ಆರು ಸಾವಿರ.
ಲೇ
ಆರು ಲಕ್ಷ. ಏ ಬರಲ್ಲ ನಿಂಕ ಗಣಿತ.
ಆರು ಲಕ್ಷ
ಹೇಳಿಲ್ಲ ಗಣಿತದಲ್ಲಿ ವೀಕ್ ಕಣ ಅಂತ.
ಆರು ಲಕ್ಷ ಸರಿನಾ? ಇವಾಗ ನಮ್ಮ ಹತ್ರ ಆರು ಲಕ್ಷ ಫಂಡ್ ಐತಪ್ಪ. ಇವಾಗ ಇದ್ರಲ್ಲಿ ಏನು ಮಾಡೋಣ ಹೇಳ್ರಿ?
ಹಾ
ಹೆಂಗೆ ನನ್ನ ಪ್ಲಾನ್ ಏನು ಅಂತ ಹೇಳಿದ್ರೆ ಧೂಳು ಎಬ್ಬಿಸ್ಬೇಕು ಈ ಸಲ.
ಅಣ್ಣ ನಮ್ಮ ಪ್ಲಾನ್ ಬೇಜಾನಾಗಿದೆ ಅಣ್ಣ.
ಅಣ್ಣ ರಂಗೋಲಿ ಸ್ಪರ್ಧೆ ಇಕ್ಕಣ.
ಏನ ರಂಗೋಲಿ ಸ್ಪರ್ಧೆ ಪ್ರತಿ ವರ್ಷ ಇಕ್ಕೋದೆ, ವರ್ಷ
ರಂಗೋಲಿ ಸ್ಪರ್ಧೆ
ನೋ
ಗೊತ್ತೇ ಕೇಳಿ.
ಹುಡ್ಗಿರ್ ಸೀರೆ ಕೊಡ್ಸೋಣ.
ಒಂದ್ ಲಕ್ಷ ರೂಪಾಯಿ ಜಿ ಡಿ ಜೆ ತರ್ಸೋಣ.
ಹುಡ್ಗಿರ್
ಒಂದ್ ಲಕ್ಷ ರೂಪಾಯಿ D J D J D J
ಒಂದು ಲಕ್ಷ ರೂಪಾಯಿ D J, lakh ರೂಪಾಯಿ ಡಿ ಜೆ ತರ್ಸೋಣ.
ಹಾ
ಒಂದ್ ಲಕ್ಷ ಆರ್ಕೆಸ್ಟ್ರಾ,
ಆರ್ಕೆಸ್ಟ್ರು
ಒಂದ್ ಲಕ್ಷ ಸೆಲೆಬ್ರಿಟಿ,
ಗಣೇಶ್ನ ಒಂದ್ ಲಕ್ಷ ರೂಪಾಯಿ ತರೋಣ ಅಣ್ಣ.
ದೊಡ್ಡದು ಒಂದು ಇಪ್ಪತ್ತಿಂದ ಮೂವತ್ತಡಿ
ದೊಡ್ಡ ಇಪ್ಪತ್ತು ಇಪ್ಪತ್ತು ಹಾ
ಮೂವತ್ತಡಿ ಪಕ್ಕ.
ಮೂವತ್ತಡಿ ಮೂವತ್ತಡಿ ಗಣೇಶನ ಮೂವತ್ತಡಿ ಗಣೇಶನ ತರೋಣ.
ಮೂವತ್ತಡಿ ಹ್ಞೂ ಅಣ್ಣ.
ಮತ್ತೆ
ಇದು ಮನೆ ಮನೆಗೂ ಲೈಟ್ಗಳು ಹಾಕ್ಸೋಣ. ಊರಲ್ಲಿರೋ ಕಲರ್ಸ್ ಎಲ್ಲ ಕ ಏರಿಯಾ ಏರಿಯಾಗೂ
ಮನೆ ಮನೆಕ ಏರಿಯಾ ಏರಿಯಾಕ?
ಏರಿಯಾಕ್ಕೆ
ಮನೆ ಮನೆಗೆ ಹೋಗಿಸ್ಬಿಡ್ತೀಯಾ?
ಹಾಕ್ಸ್ಬಿಡೋಣ.
ಮನೆ ಮನೆಗೂ ಲೈಟಿಂಗ್ಸು.
ಹಾ ಮತ್ತೆ ಈ ಮುದುಕರು ಅವರು ಇವರು ಎಲ್ಲ ಇರ್ತಾರಲ್ಲ, ಅವ್ರಿಗೆ ಪಂಚೆ ಗಾಗಲ್ಸು ಡ್ಯಾನ್ಸ್ಗಳು ಮಾಡ್ತಾರಲ್ಲ.
ಹಾಂ ಹಾಂ ಅಭಿ, ನಂಗೊಂದು ಡೌಟು, ಎಲೆಕ್ಷನ್ಗೆ ಏನಾದ್ರು ನಿಂತ್ಕೊಂತ ಇದ್ಯಾ?
ಯಾಕೆ ಯಾಕೆ ಏನಿಲ್ಲ, ಗಣೇಶನ ಹಬ್ಬಕ್ಕೆ ಹೇಳ್ತಾ ಇರೋದು.
ಎಲೆಕ್ಷನ್ಗೆ ಏನಾದ್ರು ನಿಂತ್ಕೊಂತ ಇದ್ಯಾ? ನಾವು ಮಾಡ್ತಾ ಇರೋದು ಗಣೇಶನ ಹಬ್ಬನೋ, ಮತ್ತೆ ಆ ಮುದುಕ ಸ್ವೀಟ್ಸ್ ಕೊಡೋಣ.
ಎಲ್ಲ ಊರವ್ರು ಬಂದು ನೋಡ್ತಾರಲ್ಲ ಪಾಪ ನಮ್ಮೂರವ್ರು.
ಫಸ್ಟ್ ನಾವು ಏನು ಮಾಡೋಣ ಗೊತ್ತಾ?
ಹಾ ಹಾ
ದೊಡ್ಡ ಗಣೇಶ್ ನಿಕ್ಕಣ, ಒಂದು ಮೂವತ್ತಡಿ ಗಣೇಶನು, ಸರಿನಾ?
ಹಾಂ
ಹ್ಮ್
ಹಾಂ
ಮತ್ತೆ ಮೂವತ್ತೊಂದು ದಿನ ಇಕ್ಕಣ.
ಮೂವತ್ತೊಂದು
ಮೂರು ದಿನ ಅಥವಾ ಒಂಬತ್ತು ದಿನ ಚಿಲ್ಲರೆ
ಮೂವತ್ತೊಂದು ದಿನ ಪಕ್ಕ.
ಚಿಲ್ರೆ.
ಚಿಲ್ಲರೆ
ಎಲ್ಲರೂ ಇಕ್ತಾರೆ. ನಾವು ಗ್ರ್ಯಾಂಡಾಗಿ ಮಾಡ್ಬೇಕಂದ್ರೆ ಮೂವತ್ತು
ಹಾ ಗ್ರ್ಯಾಂಡ್ ಮೂವತ್ತೊಂದು
ಮೂವತ್ತು ದಿನ.
ಮೂವತ್ತೊಂದು ದಿನ ಮೂವತ್ತೊಂದು ದಿನ ಗಣೇಶನ ಇಕ್ಕಣ.
ದಿವಸ ಇರೇ ಇರಬೇಕು. ಮತ್ತೆ ಮೂವತ್ತೊಂದು ದಿವ್ಸಕ್ಕೂ ಅದ್ದೂರಿಯಾಗಿ ಪ್ರಸಾದಗಳು
ಹಾಂ, ಅದ್ದೂರಿಯಾಗಿ ಪ್ರ ಪ್ರಸಾದಗಳು ಪೂಜೆಗಳು ಮೂರೊತ್ತು ಅಲ್ಲೇ,
ಮೂರೊತ್ತೂ ಅಲ್ಲೇ,
ಏನು
ಮೂರೊತ್ತು ಅಲ್ಲಿ ಪ್ರಸಾದ,
ಮೂರೊತ್ತು ಅಲ್ಲೇ.
ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಾ
ಮೂವತ್ತೊಂದು ದಿನ ಮೂರೊತ್ತು ಅನ್ನಪ್ರಸಾದ.
ಎಳೆ ಮಗು ಆಗಿದ್ದಿದ್ರೆ ಓಕೆ, ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ.
ಅನ್ನ ಪ್ರಸಾದ. ಮತ್ತೆ ಚಿಕ್ಕ ಚಿಕ್ಕ ಮಕ್ಳಿಗೆ ಎಲ್ಲ ಒಳ್ಳೆ ಒಳ್ಳೆ ಆಟ ಆಡ್ಸೋಣ.
ಹಾಂ, ಚಿಕ್ಕ ಮಕ್ಳಿಗೆ ಚಿಕ್ಕ ಮಕ್ಳಿಗೆ ಆಟ ಆಡ್ಸೋಣ.
ಮತ್ತೆ ಮತ್ತೆ ಯಾವ ಸೆಲೆಬ್ರಿಟೀಸ್ ಎಲ್ಲ
ಚಿಕ್ಕ ಮಕ್ಳು ಡೈಪರ್ಗಳು,
ಏನ
ಕರ್ಸೋಣ.
ಡೈಪರ್ಗಳು ಚಿಕ್ಕ ಮಕ್ಳು, ಡೈಪರ್ಗಳು,
ಡ್ರೈವರ್ಗಳ ಯಾವ ಸೆಲೆಬ್ರಿಟೀಸ್ ಎಲ್ಲ ಕರ್ಸೋಣ.
ಏನ
ಡೈಪರ್ಗಳು ಚಿಕ್ಕ ಮಕ್ಳು
ಡ್ರೈವರ್ಗಳ ಏ ಏನು ಕಲೆ
ಬೇಕು, ಇರ್ಬೇಕು ಚಿಕ್ಕ ಮಕ್ಳ್ಕ.
ಇವ್ರು ಚಿಕ್ಕ ಮಕ್ಳು ಡೈಪರು ಕೊಡ್ಸಂಗ ಅವನೇ ಅಲ್ಲ.
ಅಣ್ಣ. ಮತ್ತೆ ಸೆಲೆ
ಹೆಂಗ್ಸರ್ಗ ಏನಾದ್ರು ಲಂಗ ಜಾಕೆಟು ಏನೋ ಕೊಡ್ತೇನೋ?
ಸೀರೆ ಇಲ್ಲ, ಆ ಥರ
ರೇಷ್ಮೆ ಸೀರೆ ಕೊಡ್ಸ
ಏನಾದ್ರು ಲಂಗ ಜಾಕೆಟು ಏನೋ ಕೊಡ್ತೇನೋ
ಸೀರೆ ಇಲ್ಲ, ಆ ಥರ ಏನಿಲ್ಲ.
ರೇಷ್ಮೆ ಸೀರೆ ಕೊಡ್ಸೋಣ ಅಣ್ಣ.
ಯಾರ್ಗ?
ರೇಷ್ಮೆ ಸೀರೆ ರೇಷ್ಮೆ ಸೀರೆ
ರೇಷ್ಮೆ ಒಬ್ಬೊಬ್ಬ
ಏ ನಾವು ಊರಲ್ಲಿರೋ ಹೆಂಗ್ಸ್ರಿಗೆಲ್ಲ ಹೆಂಗಸ್ರಕ
ಹ್ಞೂ ಕೊಡ್ಸೋಣ. ಅದಕ್ಕೆ ಒಂದ್ ಲಕ್ಷ ಕೊಡೋಣ ಬಿಡು.
ರೇಷ್ಮೆ ಸೀರೆಗಳು.
ಹಾ
ಮತ್ತೆ ಏನಾದ್ರು ಸೆಲೆಬ್ರೇಟಿಂಗ್ ಕರೆಯೋಣ.
ಬಿಗ್ ಬಾಸ್ ಸೆಲೆಬ್ರಿಟೀಸು
ಹಾಂ ಬಿಗ್ ಬಾಸ್
ಓ ಕರಾಬಲೇ ಬಿಲೈ ಬಿಗ್ ಬಾಸ್ ಸೆಲೆಬ್ರಿಟಿ ಅವ್ರಿಗೆ ರೆಮ್ಯುನೇಷನ್ ಒಂದು ಲಕ್ಷ ರೂಪಾಯಿ ಕೊಡಬೇಕು.
ಹಾ
ಕೊಡ್ಬೇಡ,
ಒಳ್ಳೆ ಒಳ್ಳೆ ಗಿಫ್ಟ್
ಕೊಡೋಣ. ಓ
ಎಷ್ಟು ಕೊಡೋಣ
ಅಣ್ಣ, ಅವ್ರಿಗೆಲ್ಲ ಒಳ್ಳೆ ಒಳ್ಳೆ ಗಿಫ್ಟ್ ಕೊಡ್ಸೋಣ ಅಣ್ಣ.
ಎಷ್ಟಂದ್ರೆ ಅಷ್ಟು ಹೋಗ್ತಾ ಇರ್ತೈತೆ ಅಲ್ಲ.
ಕೊಡೋಣ. ಏನು ನಮ್ಮ ಹತ್ರ ಆರು ಲಕ್ಷ ಐತಲ್ಲ, ಆರು ಲಕ್ಷ
ಹಾಂ ಹಾಂ ಆರು ಲಕ್ಷ ಆರು ಲಕ್ಷ ಐತೆ.
ಆರು ಲಕ್ಷ.
ಸೆಲೆಬ್ರಿಟಿ ಕೊಡ್ಬೇಡ.
ಹಾಂ ಸರಿ ಅಣ್ಣ.
ನೆಕ್ಸ್ಟು ಸಪೋಸ್ ಇವೆಲ್ಲ ಏನ ಇವೆಲ್ಲ ಆಗಿ ಮಿಕ್ತು ಅಂದರೆ ಏನು ಮಾಡೋಣ?
ಹಾಂ
ನೀನು ಹೇಳ್ದಲ್ಲ, ಮನೆ ಮನೆಗೂ ಪೇಂಟ್ ಹೊಡ್ಸೋಣ,
ಹಾಂ ಪೇಂಟ್ ಹೊಡ್ಸೋಣ,
ಪೈಂಟ್ ಹೊಡ್ಸೋಣ. ಮತ್ತೆ ಹಾಂ ಅಣ್ಣ, ಮತ್ತೆ ಇನ್ನು ನೀವು ಮರ್ತೋಗಿದ್ಯಾ ಅಣ್ಣ?
ಮುದ್ಕುರ್ಕ ಮುದುಕ ಓಡಾಡಕ್ಕೆ ಒಂದು ಕೋಲ್ ಕೊಡೋಣ.
ಕೋಲು ಕೊಡೋಣ,
ಉದ್ ಇದು ಮುದುಕರು ಎಣ್ಣೆ ಕುಡಿತಾರಲ್ಲ, ಅವ್ರಿಗೊಂದು ನೈಂಟಿ ನೈಂಟಿ
ಹಾಂ ಹಾಂ
ನೈಂಟಿ ಕೊಡ್ಸೋಣ,
ಕೊಡ್ಸೋಣ.
ಕರೆಕ್ಟ್ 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 ಆಯ್ತು.
ಮೋಸ ಮಾಡೋದು ಬೇಡ.
ಹೆಂಗೆ ಗೊತ್ತಾ?
ಎಣ್ಣೆ ಕುಡಿತಾರಲ್ಲ, ಅವ್ರಿಗೊಂದು ನೈಂಟಿ ನೈಂಟಿ
ಹಾಂ
ನೈಂಟಿ ಕೊಡ್ಸೋಣ.
ಕೊಡ್ಸೋಣ.
ಕರೆಕ್ಟ್ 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 ಆಯ್ತು.
ಮೋಸ ಮಾಡೋದು ಬೇಡ.
ಹೆಂಗೆ ಗೊತ್ತಾ ಅದು?
ನಂಡೆಲ್ಲ ಕಮ್ಮಿ ಮಾಡ್ಬಿಟ್ಟು ನಾವು ನೋಡ್ದಾ, ನಾನು ಹೇಳ್ಬೇಕಾಗಿಲ್ಲ.
ದಾನಗಳಲ್ಲಿ ಮಹಾದಾನ ಯಾವುದು ಅಂತ ಹೇಳಿದ್ರೆ ಎಣ್ಣೆ ದಾನ.
ಎಣ್ಣೆ ದಾನ
ಎಣ್ಣೆ ದಾನ.
ಎಣ್ಣೆ ನೇತ್ರದಾನಕ್ಕಿಂತ ಮಿಗಿಲಾದದ್ದು ಎಣ್ಣೆ ದಾನ.
ಎಣ್ಣೆ ದಾನ
ಎಣ್ಣೆದ
ಎಣ್ಣೆ ದಾನ. ನೇತ್ರದಾನಕ್ಕಿಂತ ಮಿಗಿಲಾದದ್ದು ಎಣ್ಣೆ ದಾನ.
ಎಣ್ಣೆ ದಾನ.
ಎಣ್ಣೆದ
ಎಣ್ಣೆ ದಾನ. ಅದು ಅದು ಮಿಸ್ ಮಾಡಬಾರ್ದು, ಮಿಸ್ ಮಾಡಬಾರ್ದು.
ಹಾಂ ಸರಿ, ಅದು ಮಿಸ್ ಮಾಡೇಬಾರ್ದಣ್ಣ.
ಹ್ಞೂ ಸರಿ, ಇವಾಗ ಆರು ಲಕ್ಷ
ಹಾಂ,
ಹ್ಞೂ
ಹ್ಞೂ ಲೆಕ್ಕ ಹಾಕೋಣ. ಅಭಿ ಒಂದು ಮೂವತ್ತರಿಂದ ನಲ್ವತ್ತಡಿ ಗಣೇಶನು ಪಕ್ಕ ಕಡಿಮೆ ಅಂದ್ರೂ ಒಂದು ಲಕ್ಷ,
ಒಂದು ಲಕ್ಷ, ಒಂದೇ ಲಕ್ಷ ಆಗೋದು.
ಒಂದು ಲಕ್ಷ.
ಒಂದು ಲಕ್ಷ.
ಹಾಂ,
ಅದಾದಮೇಲೆ ಡಿ ಜೆ, ಹಾಂ ಡಿ ಜೆ ಅದಕ್ಕೂ ಒಂದು ಲಕ್ಷನಾ?
ಡಿ ಜೆ ಒಂದು ಲಕ್ಷ ಆದ್ರಿಗೂ ಒಂದು ಲಕ್ಷ ಆಗುತ್ತೆ.
ಮತ್ತು ಮೂವತ್ತೊಂದು ದಿನ ಪೂಜೆ ಪುನಸ್ಕಾರ ಅದಕ್ಕೆ ಅದಕ್ಕೂ ಒಂದು ಲಕ್ಷ.
ಗ್ರ್ಯಾಂಡಾಗಿರ್ಬೇಕಲ್ಲ. ಒಂದು ಲಕ್ಷ ಒಂದು ಲಕ್ಷ ಆಗ್ಬಿಡು, ತಲೆ ಕೆಡ್ಸ್ಕೊಂಬಿಡ.
ಒಂದು ಲಕ್ಷ. ರೇಷ್ಮೆ ಸೀರೆಗಳ್ಕ.
ಈಗ ಒಂದು ನಿಮಿಷ ಅದಾಯಿತು. ಮತ್ತು ಆರ್ಕೆಸ್ಟ್ರಾ,
ಹಾಂ
ಆರ್ಕೆಸ್ಟ್ರಾಗೆ ಒಂದು ಲಕ್ಷ ಆಗುತ್ತಣ್ಣ? ಒಳ್ಳೆ ಒಳ್ಳೆ ಹುಡುಗಿರೆಲ್ಲ ಬರೋದು ಬೇಡ.
ಆರ್ಕೆ ಆರ್ಕೆಸ್ಟ್ರಾಕ್ಕೆ ಒಂದು ಲಕ್ಷನಾ?
ಹಾಂ
ಒಂದು ಲಕ್ಷ,
ಸರಪ್ಪ. ಬಿಗ್ ಬಾಸ್ ಕಂಟೆಸ್ಟೆಂಟ್ ಬರ್ತಾರೆ, ಅವ್ರಿಗೊಂದು ರೆಮ್ಯುನರೇಷನ್ ಒಂದು ಲಕ್ಷ.
ಒಂದು ಲಕ್ಷ.
ಒಂದು ಲಕ್ಷ.
ಇನ್ನು ಆ ರಂಗೋಲಿ ಸ್ಪರ್ಧೆ ಅಂತೆ, ಮಕ್ಳಿಗೆ ಆಟೋಟಗಳು, ಆ ಗಿಫ್ಟ್ಗಳು, ಡೈಪರ್ಗಳು ಇವೆಲ್ಲ
ಇದು ಆಟಗಳು, ಡ್ರೈಪರ್ಗಳು, ಅವಕ್ಕೆಲ್ಲ ಒಂದು ಲಕ್ಷ.
ಒಂದು ಲಕ್ಷ.
ಒಂದು ಲಕ್ಷ.
ಹಾಂ, ಇನ್ನೇನು ಮಾಡ್ಬೇಕಂದ್ರೆ
ಹ್ಞೂ
ಮನೆ ಮನೆಗೂ ಪೇಂಟ್ ಹೊಡಿಸ್ಬೇಕಂದ್ರೆ ಎಣ್ಣೆ, ಎಣ್ಣೆ ಇಂಪಾರ್ಟೆಂಟು.
ಎಣ್ಣೆ ಮಿಸ್ ಮಾಡ್ತಾ ಇದೀಯ ನೀನು. ಹಾಂ,
ಹಾಂ
ಎಣ್ಣೆಗ್ಲಿಕ್ಕ ಮಿನಿಮಮ್ ಅಂದರು ಲಕ್ಷಕ್ಕಿಂತ ಕೆಳಗಡೆ ಬರೋಂಗಿಲ್ಲ ನೀನು.
ಒಂದು ಲಕ್ಷ ಹಾಕೋಣ, ಇರಲಿ, ಬರಲ್ಲ, ಹಾಕೋಣ, ಗ್ರ್ಯಾಂಡಾಗಿ ಮಾಡಬೇಕು.
ಎಣ್ಣೆ ಬರಲ್ಲ, ಎಲ್ಲ ಬಂದ್ರೂ ಎಣ್ಣೆ ಬರಲ್ಲ ಲಕ್ಷ ಕೆಳಗಡೆ.
ಎಲ್ಲ ಊರವರೆಲ್ಲ ತಿರುಗಿ ನೋಡ್ಬೇಕು ನಮ್ಮೂರಣ್ಣ.
ಅಭಿ ಎಲ್ಲೋ ಸ್ವಲ್ಪ ಮಿಸ್ ಹೊಡಿತೈತಲ್ಲ
ಯಾಕ
ಏನಣ್ಣ
ಎಲ್ಲೋ ಮಿಸ್ ಹೊಡಿತಿದೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ.
ಎಲ್ಲ
ಯಾಕ
ಏನಣ್ಣ
ಎಲ್ಲ
ಯಾಕ?
ಏನಣ್ಣ?
ನಮ್ಮ ಹತ್ರ ಇರೋದು ಕಲೆಕ್ಷನ್ ಮಾಡೋದು ಆರು ಲಕ್ಷ ನಮ್ಮ ಒಂದು ಮೈಂಡ್ ಸೆಟ್ಟು.
ಆರು ಲಕ್ಷ. ಹಾಂ
ಹ್ಞೂ
ಅಲ್ಲಿ ಇವಾಗ ಏಳು ಲಕ್ಷ ದಾಟೈತೆ ನಮ್ಮ ಚಿಲ್ಲರೆ ಲೆಕ್ಕಗಳು,
ಹಾಂ
ಹಾಂ
ಏಳು ಲಕ್ಷ ದಾಟೈತೆ ನಮ್ಮ ಚಿಲ್ಲರೆ ಲೆಕ್ಕಗಳು.
ಹಾಂ.
ಹಾಂ
ಬರ್ತೈತಂತೆ ದುಡ್ಡ?
ಮನೆ ಮನೆಗೆ ವಸೂಲು ಮಾಡಕ್ಕೆ ಹೋದ್ರೆ
ಅಲ್ಲ ಬರ್ತೈತಂತೆ ಅಷ್ಟು ದುಡ್ಡು
ಬರುತ್ತೆ.
ಏ ಬಾರ್ತೈತಣ್ಣ.
ಬರ್ತೈತಲ್ಲೇ. ಐನೂರು ರೂಪಾಯಿ ಎಲ್ಲ ಕೆಲವರು ಕರೆದು ಕರೆದು ಐದು ಸಾವಿರ ಕೊಡೋರು ಇರ್ತಾರೆ,
ಹಾಂ, ಐದು ಸಾವಿರನೂ.
ಹಾಂ
ಸಾವಿರ ರೂಪಾಯಿ ಕೊಡೋರು ಇರ್ತಾರೆ.
ಹ್ಞೂ,
ನಮ್ಮೂರಲ್ಲಿ ದಾನಿಗಳು ಜಾಸ್ತಿ, ಏ ದಾನಿಗಳು ಜಾಸ್ತಿ.
ದಾನಿಗಳು ಜಾಸ್ತಿ, ದಾನಿಗಳು ಜಾಸ್ತಿ.
ಆ ಸುತ್ತಮುತ್ತ ಊರಲ್ಲೆಲ್ಲ ಬರಬೇಕು. ಈ ಮೈನ್ ಇಂಪಾರ್ಟೆಂಟು ಹುಡುಗಿರು ಬರಬೇಕು, ಹುಡುಗಿರು ಬರಬೇಕು, ಅದು ಇಂಪಾರ್ಟೆಂಟು, ಸರಿನಾ?
ಹುಡುಗಿರು ಬರಬೇಕು, ಮೈನ್ ಅದೇ. ಹಾಂ,
ಆ ಸುತ್ತಮುತ್ತ ಊರಲ್ಲೆಲ್ಲ ಬರಬೇಕು. ಈ ಮೈನ್ ಇಂಪಾರ್ಟೆಂಟು ಹುಡುಗಿರು ಬರಬೇಕು, ಹುಡುಗಿರು ಬರಬೇಕು, ಅದು ಇಂಪಾರ್ಟೆಂಟು, ಸರಿನಾ?
ಹುಡುಗಿರು ಬರಬೇಕು, ಮೈನ್ ಅದೇ. ಹಾಂ,
ಒಳ್ಳೇದಾಗ್ತದ ನಿನಗೆ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹ್ಞೂ ಅಲ್ಲ ಯಾಕ? ಏ ಇರಪ್ಪ, ನಾನು ಗಣೇಶನ planing ಇದ್ದೀನಿ.
ಲೋ ನೀನು ಫೋನ್ ಇಕ್ಕಣ, ನೀನು ಏನಣ್ಣ ಇಂಥ ಟೈಮಲ್ಲೆಲ್ಲ ಏನಣ್ಣ ನೀನು
ಏ ನೀನು ಏನ ನೀನ್ಲೇ ಯಾವಾಗ ಫೋನ್ ಮಾಡ್ತೀಯಲ್ಲ ನೀನು? ಫುಲ್ ಬ್ಯುಸಿಯಲ್ಲಿ ಇದ್ದೀನಿ ನಾನು ಇವಾಗ.
ಫೋನ್ ಇಕ್ಕಣ, ಫುಲ್ ಬ್ಯುಸಿಯಾಗಿದ್ದೀರಿ ನಾವು.
ನಾನು ನನಗೆ ಎಲ್ಲೂ ಬರಲ್ಲ ಇವಾಗ. ಗಣೇಶನ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ. ಸುಮಾರು ಏನಿಲ್ಲ ಅಂತ ಹೇಳಿದ್ರು ಆರರಿಂದ ಹತ್ತು ಲಕ್ಷ ದುಡ್ಡು ಐತೆ ನಮ್ಮ ಹತ್ರ. ಏನಿಲ್ಲ ಅಂತ ಹೇಳಿದ್ರು ಆರರಿಂದ ಹತ್ತು ಲಕ್ಷ ದುಡ್ಡು ಐತೆ ನಮ್ಮ ಹತ್ರ. ಗಣೇಶನ ಅದ್ದೂರಿಯಾಗಿ ಮಾಡ್ಬೇಕಂತ ಪ್ಲಾನ್ ಐತೆ ನಮ್ಕ. ನೀನು ತಲೆ ತಿನ್ಬೇಡ ನನಗೆ ಫೋನಿಕೋ. ಅವೇ ಒಂದು ಕೆಲಸ ಮಾಡಿ ಇವಾಗ, ಇವಾಗ ಮನೆ ಮನೆ ಹತ್ರಕ್ಕೆ ಹೋಗೋಣ.
ಹಾಂ ಹಾಂ ಹೇಳೋಣ. ಹಾಂ, ಹೋಗೋಣ.
ಹಾಂ
ಹೋಗ್ಬಿಟ್ಟು ಫಸ್ಟ್ ಕಲೆಕ್ಷನ್ ಮಾಡ್ಕೊಂಬೋಣ ದುಡ್ಡನ್ನ, ಸರಿನಾ?
ಹಾಂ, ಕಲೆಕ್ಷನ್ ಅದೇ ಮೈನ್ ಇಂಪಾರ್ಟೆಂಟ್ ಅಣ್ಣ ನಮಗೆ.
ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ಹೋಗಿ ಮನೆ ಮನೆ ಹತ್ರಕ್ಕೆ ಹೋಗಿ ಯಾವ ಸಿಕ್ಕಿದೆ ಅವ್ರ ಹತ್ರ ಎಲ್ಲ ಕೇಳಿ, ಸರಿನಾ?
ಹಾಂ ಹಾಂ ಸರಿ ಅಣ್ಣ.
ಇದು ನಡೀರಿ, ಫಸ್ಟ್ ಕಲೆಕ್ಷನ್ ಮಾಡ್ಕೊಂಬೋಣ.
A few moments later.
ಹೋಗ ಸ್ವಾಮಿ, ಯಾವನ ಅಷ್ಟು ಓಡಾಡೋದು.
ಏನಣ್ಣ ಮಾಡೋದ?
ಅಬ್ಬಿ ಏನಬ್ಬಿ ಐದು ಲಕ್ಷ ಆರು ಲಕ್ಷ ಅಂದರೆ ಐವತ್ತೈವತ್ತು ರೂಪಾಯಿ ಕೊಡ್ತಾ ಇಲ್ಲವಲ್ಲ ಮನೆಗಳಲ್ಲಿ.
ಹಾಂ, ಏನ ಇಂಥ ಕರ್ಮ ಬಂತ ನಮ್ಗೆ. ಹಾಂ
ಆರು ಲಕ್ಷ ಅಂದರೆ ಐವತ್ತೈವತ್ತು ರೂಪಾಯಿ ಕೊಡ್ತಾ ಇಲ್ಲವಲ್ಲ ಮನೆಗಳಲ್ಲಿ.
ಹಾಂ, ಹ್ಞೂ ಅಣ್ಣ, ಬೇಜಾರಾಗ್ಬಿಟ್ಟೈತೆ ನಂದು.
ಹಾಂ, ನಾಳೆ ಬಾ ಅಂತಾರೆ, ನಾಳೆಗೆ ಬಾ ಅಂತ ಹೇಳ್ತಾರೆ, ಲಾಸ್ಟ್ ವರ್ಷ ಕೊಟ್ಟಿನಿ ಅಂತ ಹೇಳ್ತಾರೆ.
ಬಾ ಅಂತಾರೆ ಗಣೇಶನ ಹಬ್ಬ. ಅಲ್ಲ, ನಮ್ಮೂರಲ್ಲಿ ಗಣೇಶನ ಹಬ್ಬ ಆದ್ಮೇಲೆ ಕೊಡ್ತಾರಾ?
ಓ ಸರಿಗೆ ಅಲ್ಲಲ್ಲೇ ಐಪ್ನಾರೋ ಕೇಳ್ತಾನೆ, ಗಣೇಶನ ಕೂಡಿಸ್ತಾವಣ ಅಂತ ಹೇಳಿದ್ರೆ ಕೂಡ್ಸೋಗ್ರ ಅಂತ ಅವ್ನ್ಲೇ, ಹೋಗೋಣ ಅಂತ ಹೇಳಿದ್ರೆ ಕೂಡ್ಸೋಗ್ರ ಅಂತ ಅವ್ನ್ಲೇ.
ಹಾಂ ಹಾಂ, ಕುಲ್ ಹಾಂ ಕುಲ್ಸೋಗ್ರ ಅಂತಾರೆ, ಅವನೇ ಎತ್ಕೊಂಬಂದು ಕುಲ್ಸ್ಬಿಡ್ಬೇಕೇನೋ ನಾವು.
ಏನಾಗ್ಲಿ ಸೊ ಏನೇನೋ ಪ್ಲಾನ್ ಇತ್ತಲ್ಲ ಬೇ, ಏನು ಮಾಡೋದು ನಾನು ಇವಾಗ?
ಆಯ್
ಅಲ್ಲ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರಲ್ಲೇ.
ಹ್ಞೂ ಅಣ್ಣ, ನಂಗೆ ಬೇಜಾರಾಗ್ಬಿಟ್ಟೈತೆ.
ಹೋಗ್ತೀನಾ ಅಕ್ಕ ಗಣೇಶನ ಕಾಸು ಅಂತೀನಾ?
ಹಾಂ ಹಾಂ,
ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರ ಅಬ್ಬಿ, ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರ ಅಬ್ಬಿ, ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರೆ ಬಿಲೆ.
ಸಾವಿರ ಕಟ್ಟಿಗೆ ಸಾಲಲ್ಲ, ಐದು ರೂಪಾಯಿ
ಬೇಜಾರಾಗ್ಬಿಟ್ಟೈತೆ
ಅಯ್ಯೋ ಕರ್ಮ.
ಹತ್ತಿ
ನಾವು ಊರೆಲ್ಲ ರಂಗೋಲಿ ಸ್ಪರ್ಧೆ ಕಣ, ಮನೆಗಳು ಮನೆಗಳು ಸ್ಯಾರಿಗಳು ಕೊಡೋಣ, ಲೈಟಿಂಗ್ಸ್ ಹಾಕ್ಸೋಣ, ಡಿ ಜೆ ಹಾಕ್ಸೋಣ, ಆರ್ಕೆಸ್ಟ್ರಾ ಹಾಕ್ಸೋಣ, ಎಷ್ಟೋ ಬಿ ಪ್ಲಾನ್ಗಳು ನಮ್ಮದು.
ಅಲ್ಲಣ್ಣ.
ಅಲ್ಲ ಸೆಲೆಬ್ರಿಟಿ ಕರೋಣ.
ಆ ಆರು ಲಕ್ಷ ಇಲ್ಲಿ ಒಂದು.
ಅಲ್ಲ ಆರು ಲಕ್ಷ ಅಲ್ಲ ಹತ್ತು ಲಕ್ಷ ಅಲ್ಲ ಬೇ, ಐವತ್ತು ಸಾವಿರ ಕೂಡ ಬರಂಗಿಲ್ಲ ಬೇ.
ಹಾಂ, ನಾನು ಹಾಂ,
ಅಲ್ಲ ಹತ್ತು ಲಕ್ಷ ಅಲ್ಲ ಬೇ, ಐವತ್ತು ಸಾವಿರ ಕೂಡ ಬರಂಗಿಲ್ಲ ಬೇ.
ನನ್ಗೆ ಅನ್ಸಿದ ಪ್ರಕಾರ ನೀನು ಐವತ್ತು ಸಾವಿರಕ್ಕೆ ಹೋಗಿದ್ದಿ, ಐದು ಸಾವಿರನೂ ಬರಂಗಿಲ್ಲ.
ಐದು ಸಾವಿರನ
ನನ್ಗೆ ಅನ್ಸಿದ ಪ್ರಕಾರ ನೀನು ಐವತ್ತು ಸಾವಿರಕ್ಕೆ ಹೋಗಿದ್ದಿ, ಐದು ಸಾವಿರನೂ ಬರಂಗಿಲ್ಲ.
ಐದು ಸಾವಿರ
End of flashback.
ಆರು ಸಾವಿರ, ಆರು ಲಕ್ಷ
ಆರು ಲಕ್ಷ ಧೂಳು ಎಬ್ಬಿಸ್ಬೇಕು ಈ ಸಲ.
ಅಣ್ಣ. ನಮ್ಮ ಪ್ಲಾನ್ ಅಲ್ಲ,
ಅಣ್ಣ
ಹಾಂ
ಅವ್ರಿಗೊಂದು ನೈಂಟಿ ನೈಂಟಿ ಕೊಡ್ಸೋಣ.
ನೈಂಟಿ ಕೊಡ್ಸೋಣ.
ಏನು ಮಾಡೋದು? ಒಂದ್ಸ ಒಂದ್ಸರಿ ಏನು ಮಾಡೋಣ, ಪ್ಲಾನ್ ಚೇಂಜ್ ಮಾಡೋಣ ಅಭಿ.
ಹ್ಞೂ, ಪ್ಲ್ಯಾನ್ ಚೇಂಜ್ ಮಾಡೋಣ.
ಏನು ಗೊತ್ತಾ ಅಭಿ, ಮೂವತ್ತೊಂದು ದಿನ ಗಣೇಶನ ಕೂರಿಸೋದು ಬೇಡ,
ಹಾಂ ಹಾಂ,
Cancel.
Cancel. Abhi ಮೂವತ್ತೊಂದು ದಿನ ಬೇಡ, ಮೂರು ದಿನ okay.
Okay
Abhi ಮೂರು ಹೊತ್ತು ಅನ್ನಪ್ರಸಾದ ಬೇಡ, ಕ್ಯಾನ್ಸಲ್. ಸಾಯಂಕಾಲ ಮಾತ್ರ ಪೂರಿ ಮಾ ಪ್ರಸಾದಕ್ಕೆ ಪೂರಿ ಕೊಡೋಣ, ಓಕೆ.
okay
Abhi D J ಬೇಡ, ಕ್ಯಾನ್ಸಲ್.
cancel.
ಮೊಬೈಲಲ್ಲಿ ಸಾಂಗ್ ಹಾಕೊಂಡು ನಾವೇ ಡ್ಯಾನ್ಸ್ ಹಾಕೋಣ, ಓಕೆ.
Okay
ಮೊಬೈಲಲ್ಲಿ ಸಾಂಗ್ ಹಾಕೊಂಡು ನಾವೇ ಡ್ಯಾನ್ಸ್ ಹಾಕೋಣ, ಓಕೆ.
okay
ಎಲ್ರಿಗೂ ಇವಾಗ ಹೆಂಗಸ್ರಿಗೆಲ್ಲ ಸ್ಯಾರಿ ಕೊಡೋಣ ಅಂದ್ಕೊಂಡಿದ್ರೆ ಸ್ಯಾರಿ ಕ್ಯಾನ್ಸಲ್.
cancel.
ಬರೋ ಹೆಂಗಸ್ರಿಗೆಲ್ಲನೂ ಒಂದೊಂದು ಚಾಕ್ಲೇಟ್ ಕೊಡೋಣ, ಓಕೆ.
ಹಾಂ ಸಾಕು.
Okay
ಅದು ಅಜ್ಜಂದ್ರಕ ಮುದುಕಕ್ಕೆಲ್ಲನೂ ನಾವು ಎಣ್ಣೆ ಕೊಡೋಣ ಅನ್ಕೊಂಡಿದ್ರೆ ಎಣ್ಣೆ ಕ್ಯಾನ್ಸಲ್.
cancel.
ದೇವ್ರ ಮುಂದೆ ದೀಪಕ್ಕ ಎಣ್ಣೆ ಹಾಕೋಣ, ಓಕೆ.
Okay
Abhi rangoli ಸ್ಪರ್ಧೆ,
cancel.
D J
Cancel
Cancel.
Orchestra,
Cancel.
cancel
ಮಕ್ಕಳ ಡೈಪರು
Cancel.
cancel
ಕ್ಯಾನ್ಸಲಾ?
cancel.
Cancel. ಮನೆ ಮನೆಗೆ ಹೋಗ್ತೀರಿ, ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತಾರೆ, ಕೊಡಲ್ಲ.
ಕೊಡಲ್ಲ,
ಅಂದ್ರು ಕಲೆಕ್ಷನ್ಗೆ ಹೋಗೋಣ ಅಂತ ಹೇಳ್ತಾರೆ ಹುಡುಗರು, ಹಬ್ಬದ ದಿನ ಕೊಡ್ತೀನಿ ಬಿಡೋ ದಿನ ಕೊಡ್ತೀನಿ ಅಂತ ಹೇಳ್ತಾರೆ, ಕೊಡಲ್ಲ.
ಬರಲ್ಲ.
ಇಲ್ಲ
ಹಾಂ, ಇರೋದ್ರಲ್ಲೇ ಈ ಸಲ ಕಡ್ಡಿ ಕರ್ಪೂರ ಹಚ್ಬಿಟ್ಟು ಮಾಡ್ಕೊಂಬೋಣ.
ಮಾಡ್ಕೊಳ್ಳೋಣ.
ಮಾಡ್ಕೊಂಬಿಡೋಣ.
ನೆಕ್ಸ್ಟ್ ವರ್ಷ ಅದ್ದೂರಿಯಾಗಿ ಮಾಡೋಣ.
ಹಾಂ
ನೆಕ್ಸ್ಟ್ ವರ್ಷ ಅದ್ದೂರಿಯಾಗಿ ಮಾಡೋಣ ಮಾಡೋಣ ನೆಕ್ಸ್ಟ್ ವರ್ಷ ಅದ್ದೂರಿಯಾಗಿ ಮಾಡೋಣ.
ಹಾಂ ಹಾಂ
ನೋಡೋರೆಲ್ಲ ಮಾಡಿದ್ರೆ ಇವ್ರ ಥರ ಮಾಡ್ಬೇಕಂತಾರೆ.
ಹೌದು ಮಜಾ, ನೀನು ಹೇಳಿದ್ ಕರೆಕ್ಟ್ ಮಜಾ. ನೆಕ್ಸ್ಟ್ ವರ್ಷನೇ ಅದ್ದೂರಿಯಾಗಿ ಮಾಡೋಣ.
ಮಾಡೋಣ, ಮಾಡಬೇಕು, ಮಾಡಲೇಬೇಕು.
ಮಾಡೋಣ, ಮಾಡ್ಬೇಕಲ್ಲ, ಮಾಡೋಣ.
ನೆಕ್ಸ್ಟ್ ವರ್ಷ ಡಿ ಜೆ ಮತ್ತು ಆರ್ಕೆಸ್ಟ್ರಾ, ಸೆಲೆಬ್ರಿಟಿ, ಹಲಗೆಗಳು ಹಾಕ್ಸೋಣ.
ಹಾಂ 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 ಒಂದು ಚೀಟಿ ಹಾಕ್ಸ್ಬಿಡೋಣ ಇರೋ.
ಗಣೇಶನ ಥರ ದಿನ ಹಲಗೆಗಳು, ಒಂದೂವರೆ ಲಕ್ಷ ಪಟಾಕಿಗಳು ಹಾಕ್ಸ್ಬೇಕು. ಹಾಕ್ಸ್ಬಿಡೋಣ ಇರು.
ಹಾಂ,
ಹಾಂ,
ಲೈ
ನೆಕ್ಸ್ಟ್ ವರ್ಷ ಡಿ ಜೆ ಮತ್ತೆ ಆರ್ಕೆಸ್ಟ್ರಾ, ಸೆಲೆಬ್ರಿಟಿ.
ನಡೀರಿ ಸಾಕು.
ಯಾಕಣ
ಯಾಕಣ ಹಂಗೆ ಹೇಳ್ಬಿಟ್ಟೆ?
ಬನ್ನಲ್ಲಿ ಈ ವರ್ಷನೂ ಅಷ್ಟೇ, ಮುಂದಿನ ವರ್ಷನೂ ಅಷ್ಟೇ, ವರ್ಷ ವರ್ಷನೂ ಇಷ್ಟೇ
ನೆಕ್ಸ್ಟ್ ವರ್ಷ
ಅಷ್ಟೇನಾ?
ಅಷ್ಟೇ ಅಷ್ಟೇ ಬಟ್ಟೆ.
ಮಾಡೋಣ ಬಿಡೋಣ, ಅದು ಅದ್ದೂರಿಯಾಗಿ.
ಓ,
ಮುಂದಿನ ವರ್ಷನೂ ಅಷ್ಟೇ, ವರ್ಷ ವರ್ಷನೂ ಇಷ್ಟೇ
ನೆಕ್ಸ್ಟ್ ವರ್ಷ
ಅಷ್ಟೇನಾ?
ಅಷ್ಟೇ ಅಷ್ಟೇ ಬಟ್ಟೆ.
ಮಾಡೋಣ ಬಿಡೋಣ, ಅದು ಅದ್ದೂರಿಯಾಗಿ.
ಓ.